ಜೀವನವೇ ಕಷ್ಟವೆಂದು, ಕಷ್ಟಗಳಿಗೆ ನೀ ತಿಳಿಸು ಜೊತೆಗಾರ ಶಿವನಿಹನೆಂದು. ಆಪತ್ತುಗಳೇನೇ ಬರಲಿ ಅದಕ್ಕೆಂದು ಚಿಂತಿಸದಿರು ನೀ, ಆಪತ್ತುಗಳೇನೇ ಬರಲಿ ಅದಕ್ಕೆಂದು ಚಿಂತಿಸದಿರು ನೀ, ಬಿರುಗಾಳಿಗಳೇನೇ ಬರಲಿ ಪರಶಿವನ ಜೊತೆಯಲ್ಲಿ ಇರು ನೀ. ಶಿವನಿಗೆ ಹೇಳದಿರೆಂದು ಜೀವನವೇ ಕಷ್ಟವೆಂದು, ಕಷ್ಟಗಳಿಗೆ ನೀ ತಿಳಿಸು ಜೊತೆಗಾರ ಶಿವನಿಹನೆಂದು. ಅಗ್ನಿಯಲ್ಲಿ ಚಿನ್ನ ಪುಟಿದು ಅಪರಂಜಿಯಾಗುವಂತೆ, ಅಗ್ನಿಯಲ್ಲಿ ಚಿನ್ನ ಪುಟಿದು ಅಪರಂಜಿಯಾಗುವಂತೆ, ಅಡೆತಡೆಗಳೆಲ್ಲ ಮೀರಿ ಹಿಮಾಲಯದೆತ್ತರಕೇರು. ಶ್ರೇಷ್ಠ ಕರ್ಮದ ಬೀಜ ಶ್ರೇಷ್ಠ ಫಲವೇ ಕೊಡುವುದು, ಶ್ರೇಷ್ಠ ಕರ್ಮದ ಬೀಜ ಶ್ರೇಷ್ಠ ಫಲವೇ ಕೊಡುವುದು. ಬರಲಿಹದಂತಹ ದಿನವು ಆ ಸುಂದರ ಸ್ವರ್ಣಿಮ ಯುಗವು. ಶಿವನಿಗೆ ಹೇಳದಿರೆಂದು ಜೀವನವೇ ಕಷ್ಟವೆಂದು, ಕಷ್ಟಗಳಿಗೆ ನೀ ತಿಳಿಸು ಜೊತೆಗಾರ ಶಿವನಿಹನೆಂದು. ಸರ್ವಶಕ್ತನು ಶಿವನು ನಿರಂತರ ಜೊತೆಯಲ್ಲಿ ಇರಲು, ಸರ್ವಶಕ್ತನು ಶಿವನು ನಿರಂತರ ಜೊತೆಯಲ್ಲಿ ಇರಲು, ಕಾರ್ಯಕಲಾಪಗಳೆಲ್ಲ ಸಹಜ ಸಿದ್ಧಿಯಾಗುವುದು. ಧೈರ್ಯದ ಹೆಜ್ಜೆಯ ನಿಡಲು ಸೋಲೆಂದು ನಿನಗೆ ಇರದು, ಧೈರ್ಯದ ಹೆಜ್ಜೆಯ ನಿಡಲು ಸೋಲೆಂದು ನಿನಗೆ ಇರದು. ಸಾವಿರ ಹೆಜ್ಜೆಯ ನಿಡುವ ಆ ಶಿವನೇ ಬಳಿ ನಿಂತಿರಲು, ಸಾವಿರ ಹೆಜ್ಜೆಯ ನಿಡುವ ಆ ಶಿವನೇ ಬಳಿ ನಿಂತಿರಲು. ಶಿವನಿಗೆ ಹೇಳದಿರೆಂದು ಜೀವನವೇ ಕಷ್ಟವೆಂದು, ಕಷ್ಟಗಳಿಗೆ ನೀ ತಿಳಿಸು ಜೊತೆಗಾರ ಶಿವನಿಹನೆಂದು, ಜೊತೆಗಾರ ಶಿವನಿಹನೆಂದು, ಜೊತೆಗಾರ ಶಿವನಿಹನೆಂದು, ಜೊತೆಗಾರ ಶಿವನಿಹನೆಂದು. ಓಂ ಶಾಂತಿ. Thank you.